ಒಬ್ಬ ಮನುಷ್ಯ ಏನೇ ಕಳೆದುಕೊಂಡರೂ ಶಾಂತ ಹಾಗೂ ಏಕಾಗ್ರಚಿತ್ತನಾಗಿದ್ದರೆ ಅದು ಗೆಲುವು. ಸಮಯದಲ್ಲಿ ಪರಿವರ್ತನೆಯಾಗುವುದು ಸುಭದ್ರ. ಅಧರ್ಮಿಗಳಿಗೆ ಶಿಕ್ಷೆ ಅವಶ್ಯ ದೊರೆಯುವುದು ಹಾಗೂ ಧರ್ಮದ ಧ್ವಜ ಮತ್ತೊಮ್ಮೆ ಮೇಲೆ ಹಾರುವುದು. ಅದು ಪರಾಜಿತರಾದ ಯೋಧರ ನಿರ್ಗಮನವಲ್ಲ, ಅದು ಪಾಂಡವರ ವಿಜಯ ಯಾತ್ರೆಯ ಆರಂಭವಾಗಿದೆ.
ಕವರ್ ಹಿಡ್ಕೊ ಹಿಂಗ್. ಹಿಡ್ಕೊ. ಮ್ಯಾಲ ಹಿಡಿ ಕೈ. ಅಂದ್ರೆ ರೋಡ್ ಕಾಣ್ತದೆ. ಕಾಣಕತ್ತಿ ಇಲ್ಲ? ಇರೋ ಕಡೆ ಕಾಣಕತ್ತಿ ಇಲ್ಲ? ಅಲ್ಲಿ ಕ್ಯಾಮ್ರಾ ಐತೆ, ಎರಡು ಕಡೆನೂ ಕವರ್ ಐತೆ ಅದು. ನಡುವಿನ ಬಟನ್ ಹೊಡಿ ಈಗ. ಹಾ, ಅದನ್ನ ಹೊಡಿ.
ಯಾಕ್ರಿ ಕೊಡ್ರ ಸೆಟ್ ಆಗಿರಿ ನಾವ ರೀ, ನಾವು Mallikarjun Hanchinal ಜೋಡಳಿಯಿಂದ ಬಂದೀವಿ. ಗೌಡ್ರ ಮಕ್ಕೊಂಡ್ರ.
ಈಗ ನಮ್ಮಿಂದ ಯಾರಿಗಾದ್ರೂ ತೊಂದರೆ ಆಗುತ್ತೆ ಅಂದ್ರೆ ಆ ತೊಂದರೆಯಿಂದ ದೂರ ಇರಬೇಕು. ಈಗ ನನಗೆ ನಿಮ್ಮಿಂದ ತೊಂದರೆ ಆಗ್ತಿದೆ ಅಂದ್ರೆ ನಾನು ಯಾಕೆ ನಿಮ್ ಜೊತೆ? ಸೊ ತೊಂದರೆ ಯಾರಿಂದ ಆಗ್ತಿದೆ, ಯಾಕೆ ಆಗ್ತಿದೆ, ಅಥವಾ ಬೇಡ, ತೊಂದರೆನೇ ಬೇಡ. ನಾನು ಸ್ವಲ್ಪ ಹತ್ರ ಸರ್, ಏನೋ ತೊಂದರೆ ಆಗ್ತಿದೆ ಅಂದ್ರೆ ನಾನು ದೂರ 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 ಆಗ್ತೀನಿ, ಬೇಕಾಗಿಲ್ಲ.
ತುಂಬಾ ವ್ಯಕ್ತಿಗಳು ಕೂಡ ಬಂದ್ರು, ತುಂಬಾ ಪಾಠ ಹೇಳ್ಕೊಟ್ಟಿದ್ದಾರೆ ನನಗೆ. ಒಳ್ಳೇದ್ ಮಾಡೋಣ ಅಂತ ಹೋದ್ವಿ, ಒಳ್ಳೇದಾಗ್ತಿದ್ದಂಗೆ ಹಿಂದೆಂದ ಹಾಕೋರು, ಒಳ್ಳೇದಾಗ್ತಿದ್ದಂಗೆ ಹಿಂದೆಂದ ಹಾಕೋರು. But I'm telling you today sir, they are the best people in my life, they are the best people in my life. Because ಅವ್ರಿಲ್ಲ ಅಂದಿದ್ರೆ ನನಗೆ ನೋವು ಗೊತ್ತಾಗ್ತಾ ಇರಲಿಲ್ಲ, ನೋವು ಗೊತ್ತಾಗ್ತಾ ಇರಲಿಲ್ಲ ಅಂದ್ರೆ ನಾನು ಸ್ಟ್ರೆಂತ್ ಬರ್ತಾ ಇರಲಿಲ್ಲ, ಸ್ಟ್ರೆಂತ್ ಬರ್ತಾ ಇರಲಿಲ್ಲ ಅಂದ್ರೆ ನಾನು ಮನುಷ್ಯ ಆಗ್ತಾ ಇರಲಿಲ್ಲ, ಮನುಷ್ಯ ಆಗ್ತಾ ಇರಲಿಲ್ಲ ಅಂದ್ರೆ ನಾನು ಬೆಳೀತಾ ಇರಲಿಲ್ಲ.
ಅದ್ಭುತವಾಗಿದೆ ಸರ್. ಜೀವನ ಬರೋದು ಒಂದೇ ಸಲ, ಕಡೆವರೆಗೂ ತುಂಬಾ ಖುಷಿಯಾಗಿ ತುಂಬಾ ಸಮಾಧಾನದಿಂದ ಅನುಭವಿಸ್ಬೇಕು ಅಷ್ಟೇ.
ಎರಡು ಸಾಲು ನನ್ಗೆ ಬಹಳ ಇಷ್ಟ ಆಯ್ತು. ಯಾರಿಗೂ ಹೇಳದೆ ಒಂದಿನ ಬರ್ತೀವಿ, ಯಾರಿಗೂ ಹೇಳದೆ ಒಂದಿನ ಹೋಗ್ತೀವಿ. ನಾವು ಬಯಸ್ದೇನೆ ನಮಗೆ ಬೇಕಾಗಿದ್ದಿದ್ದು, ನಮಗೆ ಬೇಡದೇ ಇರೋದು ಎಲ್ಲ ಬರ್ತಾ ಇರುತ್ತೆ. ಈ ಜೀವನ ಅನ್ನೋ ಅದೃಷ್ಟವನ್ನ ನಾವು ನಮ್ಮನ್ನೇ ಸಮರ್ಪಿಸ್ಕೊಂಡು ಹೋಗ್ತಾ ಇರೋಣ ಅಂತ ಹೋಗ್ತಾ ಇರೋಣ.
ನೀವು ಮುಂಜಾನೆ ಸುಮ್ಮನೆ ಈಗ ಎದ್ದಿರಲ್ಲ, ನಕ್ಕೋತ ಅದಿರಲ್ಲ, ಹಿಂಗ ಮಲಗಾಗ ಒಂದಿಷ್ಟು ನಗೋದು, ಎದ್ದಾಗ ಒಂದಿಷ್ಟು ನಗೋದು. Smile, begin your day with a smile, end your day with a smile.
ಯಾವತ್ತೂ ಒಬ್ರು ಒಬ್ಬರೊಬ್ಬರ ಬಗ್ಗೆ ಮಾತಾಡ್ತಾ ಇರ್ತಾರೆ, ಕಾಯಿಲೆ ಬಗ್ಗೆ ಹೇಳ್ತಾ ಇರ್ತಾರೆ. ಅದಕ್ಕೆ ಒಂದೇ ಮಾತ್ರ, ಕಾಮೆಂಟ್ ಮಾಡೋರೆಲ್ಲ ಕೆಲಸನ ಮಾಡೋರಲ್ಲ, ಟೀಕೆಗಳಿಗೆ ಕಿವಿ ಕೊಡಬೇಡ. Your own ವಿಷಯ. ನಾವು ಯಾರು ಪರ್ಫೆಕ್ಟ್ ಅಲ್ಲ. ಫಸ್ಟ್ ಬಂದು ಒಳ್ಳೆ ಸ್ನೇಹಿತರಿದ್ರಂತೂ ಜಸ್ಟ್ ಗೋ ಓಪನ್ ಅಪ್, ಅವ್ರ ಹತ್ರ ಏನಿದೆ ವಿಷಯಗಳು ಮಾತಾಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಮನೇಲಿ ನಿಮ್ಮ ತಂದೆ ತಾಯಿಗಳ ಹತ್ರ ಒಂದು ಫ್ರೆಂಡ್ಲಿಯಾಗಿ ಬಿಹೇವ್ ಮಾಡೋದು.
ಧರ್ಮ ಮಾರ್ಗದಲ್ಲಿ ನಡೆಯುವ, ಒಳ್ಳೆಯ ಕಾರ್ಯ ಮಾಡುವ ಸಚ್ಚಾರಿತ್ರದ ವ್ಯಕ್ತಿಯ ಮನಸ್ಸು ಶಾಂತವಾಗಿರುತ್ತದೆ. ಪರಿಸ್ಥಿತಿಗಳು ಅವನ ಜೀವನದ ಸುಖಕ್ಕೆ ಅಡ್ಡಿಯಾಗುವುದಿಲ್ಲ. ಸಮಾಜದಲ್ಲಿ ಸಮ್ಮಾನ ಹಾಗೂ ಮನಸ್ಸಿನಲ್ಲಿ ಸದಾ ಸಂತೋಷವಿರುವುದು. ಅರ್ಥಾತ್ ಒಳ್ಳೆಯ ನಡತೆ ಭವಿಷ್ಯದಲ್ಲಿ ಯಾವುದೇ ಸುಖದ ಮಾರ್ಗವಲ್ಲ. ಒಳ್ಳೆಯ ನಡತೆಯೇ ಸ್ವಯಂ ಸುಖವಾಗಿದೆ. ಧರ್ಮದಿಂದ ಸುಖವಲ್ಲ, ಧರ್ಮವೇ ಸ್ವಯಂ ಸುಖವಾಗಿದೆ.
ಕೋಗಿಲೆ ಹಾಡು ಬಲು ಚಂದ, ಕೊಂಬೆಯ ಸಿರಿ ಬಲು ಚಂದ, ಹುಣ್ಣಿಮೆ ತೋಟ ಬಲು ಚಂದ, ಬೆಳಕಿನ ಗರಿ ಬಲು ಚಂದ, ಅಂದವಾದ ಅರಳು ಮಲ್ಲೆಯು ಚಂದ, ಅರಳು ಮರಳು ಮೇಘಮಾಲೆಯು ಚಂದ, ತಂಗಾಳಿಯು ಚಂದ, ಗಿರಿಗಿಟ್ಟೇನು ಚಂದ. ಕೋಗಿಲೆ ಹಾಡು ಬಲು ಚಂದ, ಕೊಂಬೆಯ ಸಿರಿ ಬಲು ಚಂದ, ಹುಣ್ಣಿಮೆ ತೋಟ ಬಲು ಚಂದ, ಬೆಳಕಿನ ಗರಿ ಬಲು ಚಂದ.
ಯಾರು ಕೂಡ ದ್ವೇಷ ಕಟ್ಕೊಂಡು ಇನ್ನೊಬ್ಬರಿಗೆ ಟೀಕೆ ಮಾಡಿ ಏನೂ ಕಲಿಯೋದಿಲ್ಲ, ಸಾಧಿಸುವುದೂ ಇಲ್ಲ. ಇರುವಷ್ಟು ದಿವಸ ಸಂತೋಷವಾಗಿ ಇನ್ನೊಬ್ಬರ ಮನಸ್ಸಿಗೆ ನೋವು ಮಾಡದಂಗ ಚಂದ ಕಾಯಕ ಮಾಡ್ಕೊಂತ ಬದುಕುವುದೇ ನಿಜವಾದ ಜೀವನದ ಸಾಧನೆ ಅನ್ನುವಂಥ ಮಾತು ಹೇಳಿ, ಪ್ರತಿ ಕ್ಷಣ ಪ್ರತಿ ಕ್ಷಣ ಏನು ಜೀವನ ಕೊಟ್ಟನಲ್ಲ ಅವನನ್ನು ನೆನೆಸಿ ಬದುಕುವುದಷ್ಟೇ.
ನಾಳೆ ಎಂಬುವ ಚಿಂತೆ ಮನದಲ್ಲಿ ನಮಗಿಲ್ಲ, ನಿನ್ನೆ ನಡೆದುದ ಮತ್ತೆ ಎಂದಿಗೂ ನೆನೆಯಲ್ಲ. ಇಂದು ಏನು ಬೇಕು ಅದರ ಚಿಂತೆ ಸಾಕು ಅಷ್ಟೇ, ಇಂದು ಏನು ಬೇಕು.
ಹೊಸ ಬೆಳಕು
ಮೂಡುತ್ತಿರೆ ಬಂಗಾರದ ರಥವೇರುತ್ತ ಆಕಾಶದಿ ಓಡಾಡುತ್ತ ಅತ್ತ ಇತ್ತ ಸುತ್ತ ಮುತ್ತ ಚೆಲ್ಲಿದ ಕಾಂತಿಯ ರವಿಕಾಂತಿಯ.
ಯಾಕೆ ಬಡದಾಟಿ ತಮ್ಮ, ಯಾಕೆ ಬಡದಾಟಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ, ನೀನೋಗಾದರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ.
ಯಾಕೆ ಬಡದಾಡ್ತಿ ತಮ್ಮ ಮಾಯಾ ಮೇಚಿ ಸಂಸಾರ ನೇಚಿ, ನೀನೋಗಾದರಿಯೇ ತಮ್ಮ ಕಣ್ಣ ಮುಚ್ಚಿ.
ಊರಂದ ಮ್ಯಾಗ ಹಂದಿಗಳು ಇರುವೆ. ಹಂದಿಗಳ ಕೆಲಸ ಏನು? ಹೊಲಸು ತಿನ್ನೋದು. ಜೀವನ ಅಂದ ಮ್ಯಾಗ ಮಾತಾಡೋರು ಇರವ್ರೆ. ಮಾತಾಡೋರ್ ಕೆಲಸ ಏನು? ಹೊಲಸು ಮಾತಾಡೋದು. ಊರ್ ಒಳಗ ಹಂದಿ ಇದ್ದು ಅಂದ್ರ ಊರು ಸ್ವಚ್ಛ ಇರ್ತದ. ಜೀವನದೊಳಗ ಮಾತಾಡೋರು ಇದ್ರು ಅಂದ್ರ ನಾವು ಸ್ವಚ್ಛ ಇರ್ತೀವಿ ಅಷ್ಟೇ.
ಚಿಕ್ಕ ಮಕ್ಕಳು ಸಮುದ್ರಕ್ಕೆ ಹೋದಾಗ ಮರಳಿಂದ ಮನೆ ಕಟ್ತಾರೆ, ಅಲೆ ಬಂದು ಕೊಚ್ಕೊಂಡು ಹೋಗುತ್ತೆ. ದೊಡ್ಡವರು ಮರಳು, ಇಟ್ಟಿಗೆ, ಸಿಮೆಂಟ್ ಇಂದ ಕಟ್ತಾರೆ. ಭೂಕಂಪ ಆದ್ರೆ ಅದು ಬಿದ್ದೋಗುತ್ತೆ. ನಾವು ಕಟ್ಸೋ ಮನೆ ಬಿದ್ದೋಗ್ಬೋದು, ಆದ್ರೆ ನಮ್ಮ ಮನಸ್ಸಲ್ಲಿ ನಾವು ಕಟ್ಕೊಳ್ಳೋ ಮನೆನ ಯಾರು ಬಿಡಿಸಕ್ಕಾಗಲ್ಲ. ಎಷ್ಟು ಹಣ ಸುರಿದು ಮನೆ ಕಟ್ಟಿದ್ವಿ ಅನ್ನೋದು ಮುಖ್ಯ ಅಲ್ಲ, ಮನೆಗೆ ಸಂಬಂಧಕ್ಕೆ ಎಷ್ಟು ಬೆಲೆ ಕೊಟ್ವಿ ಅನ್ನೋದೇ ಮುಖ್ಯ.
ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ನಾದವ ತೋರುತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ.
शान्ताकारं भुजगशयनं पद्मनाभं सुरेशं विश्वाधारं गगनसदृशं मेघवर्णं शुभम्।